ಹಲೋ ಸ್ನೇಹಿತರೆ, ನಮಸ್ಕಾರ. Welcome back to Shobitha Creations. Friends, ನಾನಿವತ್ತು ಈ ವಿಡಿಯೋ ಮಾಡೋದಕ್ಕೆ ತುಂಬಾ ಬೇಜಾರಿನಿಂದ ಈ ವಿಡಿಯೋನ ಮಾಡ್ತಾಯಿದ್ದೀವಿ. ನಾನು ಹೆಣ್ಮಕ್ಳು ಅಂತ ಆಯಿತು ಅಂದರೆ ಬೆಳಿಗ್ಗೆ ಎದ್ದ ತಕ್ಷಣದಿಂದ ಅವರ ಅವಳ ಜವಾಬ್ದಾರಿ ಅಂದರೆ ಕರ್ತವ್ಯ ಸ್ಟಾರ್ಟ್ ಆಗುತ್ತೆ. ಸೊ ಬೆಳಿಗ್ಗೆ ಎದ್ದು ಮನೆ ಬಾಗಿಲಿಗೆ ಕಸ ಗುಡಿಸಿ ರಂಗೋಲಿ ಹಾಕೋದ್ರಿಂದ ಅವಳು ಅವಳ ಡೇನ ಸ್ಟಾರ್ಟ್ ಮಾಡ್ತಾಳೆ. ಅದಲ್ಲದೆ ಕ್ಲೀನಿಂಗ್ ಪರ್ಪಸ್ ಇರ್ಬೋದು, ಪ್ರತಿ ಒಂದು ಕಡೆನೂ ಕ್ಲೀನ್ ಮಾಡ್ತಾಳೆ. ಯಾಕೆ ಅವಳು ಒಬ್ಬಳೇ ಇರೋ ಕಡೆ ಮಾತ್ರ ಕ್ಲೀನ್ ಮಾಡ್ಕೊತಾಳೆ? ಮನೇಲಿರೋ ಪ್ರತಿಯೊಬ್ಬರ ಸುರಕ್ಷತೆಯೂ ಅವಳಿಗೆ ಮುಖ್ಯವಾಗಿರುತ್ತೆ. ಹಾಗಾಗಿ ಏನು ಮಾಡ್ತಾಳೆ, ಪ್ರತಿ ಒಂದು ಕಡೆ ಅದು ಕಿಚನ್ ಆಗ್ಬೋದು, ಬೆಡ್ರೂಮ್ ಆಗ್ಬೋದು, ಹಾಲ್ ಆಗ್ಬೋದು, ಪ್ರತಿಯೊಂದು ಮಕ್ಕಳಿರೋ ಜಾಗ ಆಗ್ಬೋದು, ಪ್ರತಿಯೊಂದು ಕಡೆನೂ ಕ್ಲೀನಿಂಗ್ ಅನ್ನೋದನ್ನ ಸ್ಟಾರ್ಟ್ ಮಾಡ್ಕೊತಾಳೆ. ಕ್ಲೀನ್ ಮಾಡಿದ ತಕ್ಷಣ ಅಯ್ಯೋ ಸಾಕಾಯಿತು ಅಂತ ಅವಳು ಅಂದ್ಕೊಳ್ಳಲ್ಲ, ಇನ್ನೂ ಪ್ರತಿಯೊಂದನ್ನು ಖುಷಿಯಾಗಿ ಮಾಡ್ತಾಳೆ. ಈ ಕೆಲಸ ಮಾಡೋದಕ್ಕೆ ಅವಳಿಗೆ ಏನಾದ್ರು ಸ್ಯಾಲ್ರಿ ಕೊಡ್ತಾರಾ? ಸ್ಯಾಲ್ರಿ ಅಂತ ಅವಳು ಎಕ್ಸ್ಪೆಕ್ಟೇ ಮಾಡಲ್ಲ. ಯಾಕೆ ಅಂದರೆ ಅದನ್ನೆಲ್ಲ ಅವಳು ನಮ್ಮ ಮನೆಯವರಿಗೋಸ್ಕರ ಅಂತ ಖುಷಿಯಾಗಿ ಮಾಡ್ತಾಳೆ. ಇದಾಗಿದ ತಕ್ಷಣ ಅವಳ ಕೆಲಸ ಮುಗಿಯತ್ತಾ? ಖಂಡಿತವಾಗ್ಲೂ ಮುಗಿಯಲ್ಲ. ತರಕಾರಿ ಏನು ತಂದಿದ್ದೀನಿ ಅಂತ ನೋಡಿಕೊಂಡು ಅದನ್ನೆಲ್ಲ ಹೆಚ್ಕೊಂಡು ಅದನ್ನು ಅಡುಗೆಗೆ ಪ್ರಿಪೇರ್ ಮಾಡೋದಕ್ಕೆ ರೆಡಿ ಮಾಡ್ಕೊತಾಳೆ. ಹೀಗೆಲ್ಲ ಪ್ರಿಪೇರ್ ಮಾಡಾದಮೇಲೆ ಚೆನ್ನಾಗಿ ಮಾಡಿದ್ದೀನಾ ಅಂತ ಕೂಡ ಅವಳೇ ನೋಡ್ತಾಳೆ. ಗಮ್ಮಂತ ಇದೆಯಾ, ಚೆನ್ನಾಗಿದೆಯಾ, ಎಲ್ಲರಿಗೂ ಇಷ್ಟ ಆಗತ್ತಾ, ಮನೇಲಿ ಪ್ರತಿಯೊಬ್ಬರ ಅಗತ್ಯಗಳನ್ನು ಅವಳು ಪೂರೈಸ್ತಾಳೆ. ಇಷ್ಟು ಮಾಡಿದ ತಕ್ಷಣ ಸುಮ್ಮನಾಗ್ತಾಳ? ತನ್ನ ಗಂಡನ ಅಗತ್ಯಗಳನ್ನ ಪೂರೈಸಿ ಅವ್ರನ್ನ ರೆಡಿ ಮಾಡಿ, ಅಥವಾ ಅವ್ರ ಮೂಡ್ ಏನಾದರೂ ಚೆನ್ನಾಗಿಲ್ಲ ಅಂತಂದರೆ ಅವರಿಗೆ ಸಮಾಧಾನ ಮಾಡಿ ಅವ್ರ ಮೂಡನ್ನ ಡೈವರ್ಟ್ ಮಾಡಿ ಒಳ್ಳೆ ರೀತಿಯಿಂದ ಅವ್ರನ್ನ
ನಡ್ಕೊಳ್ಳೋ ಹಾಗೆ ನೋಡ್ಕೊತಾಳೆ.
ಇಷ್ಟೆಲ್ಲ ಕೆಲಸ ಮಾಡಿ ನಂತರ ಒಂದು ಮಗು ಹೆಲ್ತ್ ಚೆಕಪ್ ಇಂದ ಹಿಡಿದು ಪ್ರತಿಯೊಂದರಲ್ಲೂ ಅವಳ ಇನಿಷಿಯೇಟಿವ್ ತುಂಬಾ ಮುಖ್ಯ ಆಗಿರುತ್ತೆ. ಸೊ ಅದನ್ನು ಪೋಷಣೆ ಪಾಲನೆ ಮಾಡೋದ್ರಲ್ಲಾಗ್ಬೋದು, ಹಾಗೆಯೇ ಅದಕ್ಕೆ ಏನು ಅಗತ್ಯ ಇದೆ ಅನ್ನೋದನ್ನ ಪೂರೈಸೋದಾಗ್ಬೋದು, ಒಂದು ಮಗುವಿನ ಜೊತೆ ಅವಳ ಸಂಬಂಧ ಆಗ್ಬೋದು, ಪ್ರತಿ ಒಂದರಲ್ಲೂ ಅವಳು ತುಂಬಾ ಇನಿಷಿಯೇಟಿವ್ ತಗೊಂಡು ತನ್ನ ಸಂಬಂಧನ ನಿಭಾಯಿಸ್ತಾಳೆ. ಆ ಮಗುಗೇನಾದರೂ ಏಟಾಯಿತು ಅಂತಂದರೆ ಅದಕ್ಕೆ ಒಂದು ಟ್ರೀಟ್ಮೆಂಟ್ ಮಾಡೋದು, ಫಸ್ಟ್ ಏಡ್ ಟ್ರೀಟ್ಮೆಂಟ್ನ ತಾಯಿನೇ ಮಾಡ್ತಾಳೆ. ಅದಲ್ಲದೆ ಆ ಮಗುಗೆ ಒಂದು ತಲೆ ಬಾಚೋದ್ರಿಂದ ಹಿಡಿದು ಅದರ ಅಗತ್ಯಗಳನ್ನ ಪೂರೈಸೋದ್ರಿಂದ ಹಿಡಿದು ಆ ಮಗುಗೆ ಬೇಜಾರಾಯಿತು ಅಂದರೆ ಅದ್ರ ಜೊತೆ ಕೂಡಿ ಆಟ ಕೂಡ ಆಡ್ತಾಳೆ ಆ ತಾಯಿ ಅನ್ನುವಳು. ಇಷ್ಟೆಲ್ಲ ಮಾಡಿ ಸುಮ್ಮನಾಗ್ತಾಳ? ಖಂಡಿತ ಸುಮ್ಮನಾಗಲ್ಲ. ಮಗುವಿನ ಜೊತೆ ಅದರ ಸಂತೋಷಕ್ಕೋಸ್ಕರ ಅದರ ಜೊತೆ ಕೂಡಿ ಆಟ ಆಡೋದ್ರ ಜೊತೆಗೆ ಅದಕ್ಕೆ ಏನು ಅಗತ್ಯ ಇದೆ ಅನ್ನೋದರ ಪಾಠಗಳನ್ನು ಕೂಡ ಹೇಳ್ಕೊಡ್ತಾಳೆ. ಜೀವನಕ್ಕೆ ಪಾಠ ಅನ್ನೋದನ್ನು ಕಲಿಸೋದು ಮೊದಲನೆಯದಾಗಿ ತಾಯಿನೇ. ಸೊ ಹೆಣ್ಮಕ್ಳಿಗೆ ಇಷ್ಟೆಲ್ಲ ಆದರೂ ಕೂಡ ಅವರು ಸಾಕಾಯಿತು ಅಂತ ಅನ್ನೋದಿಲ್ಲ. ಮಕ್ಕಳ ಅಗತ್ಯ, ಅವ್ರ ಇಂಟ್ರೆಸ್ಟ್ ಪ್ರತಿ ಒಂದ್ರ ಕಡೆನೂ ಅವಳು ಗಮನ ಕೊಡ್ತಾಳೆ. ಗಮನ ಕೊಟ್ಟು ಆ ಮಗುಗೆ ಏನು ಇಂಟ್ರೆಸ್ಟ್ ಇದೆ ಅದು ಹೊರಗಡೆ ಕೂಡ ಆಗಿರ್ಬೋದು, ಪ್ರತಿ ಒಂದರಲ್ಲೂ ಅದು ಕಲಿಯೋದಕ್ಕೆ ಕೂಡ ಪ್ರಾಕ್ಟೀಸ್ ಕೊಡೋದಾಗ್ಬೋದು ಅಥವಾ ಪ್ರಾಕ್ಟೀಸಿಗೆ ಕರ್ಕೊಂಡು ಹೋಗೋದಾಗ್ಬೋದು, ಪ್ರತಿ ಒಂದರಲ್ಲೂ ಕೂಡ ಅವರು ಇನ್ವಾಲ್ವ್ ಆಗಿರ್ತಾರೆ. ಹೀಗೆಲ್ಲ ಇನ್ವಾಲ್ವ್ ಆಗಿರೋರು ಪಾಠ ಓದಿಸೋದ್ರಲ್ಲಾಗ್ಬೋದು ಅಥವಾ ಏನಾದರೂ ಮಕ್ಕಳಿಗೆ ಡೌಟ್ಸ್ ಇದ್ದಾಗ ಕ್ಲಿಯರ್ ಮಾಡೋದ್ರಲ್ಲಾಗ್ಬೋದು, ಪ್ರತಿಯೊಂದರಲ್ಲೂ ಅವರು ಅವ್ರ ಜೊತೆ ನಿಂತ್ಕೊತಾರೆ. ಇಷ್ಟೆಲ್ಲ ಮಾಡಿ ಮಗು ಮಲಗೋ ತನಕ ಕೂಡ ಅವ್ರು ಅವ್ರ ಜೊತೆಲೇ ಇರ್ತಾರೆ. ಇಷ್ಟೆಲ್ಲ ಮಾಡೋ ಹೆಣ್ಮಕ್ಳಿಗೆ ಕೆಲವೊಮ್ಮೆ ಫ್ಯಾಮಿಲಿ, ಪ್ರತಿಯೊಬ್ಬರಿಗೂ ಹೇಳ್ತಾ ಇಲ್ಲ, ಇದು ಕೆಲವೊಮ್ಮೆ ನಡೆದಿರೋದು, ನನ್ನ ಸ್ನೇಹಿತೆಗೆ ನಡೆದಿರೋದ್ರಿಂದ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಇಷ್ಟೆಲ್ಲ ಮಾಡಿ ಗಂಡ ಆದವನು ಜಗಳ ಮಾಡೋದಾಗ್ಬೋದು ಅಥವಾ ಫ್ಯಾಮಿಲಿ ಜೊತೆ ಸೇರಿಕೊಂಡು ಅವರಿಗೆ ಹೆರಾಸ್ಮೆಂಟ್ ಮಾಡೋದಾಗ್ಬೋದು, ಯಾಕೆ ಮಾಡ್ತೀರಾ ಅನ್ನೋದು ನನ್ನ ಪ್ರಶ್ನೆ. ಯಾಕೆ ಅಂದರೆ ಎಲ್ಲ ಥರದಲ್ಲೂ ನಿಮಗೆ ಸಪೋರ್ಟಿವ್ ಆಗಿರೋ ಹೆಣ್ಮಕ್ಳು ಸಿಕ್ಕಿದ್ದಾಗ ನೀವು ಈ ರೀತಿಯಾಗಿ ಅವರಿಗೆ ಮಾನಸಿಕವಾಗಿ ಯಾಕೆ ನೋವು ಕೊಡ್ತೀರಾ? ನೀವೇ ಆಗ್ಬೋದು, ನಿಮ್ಮ ಫ್ಯಾಮಿಲಿನೇ ಆಗ್ಬೋದು, ಇಷ್ಟು ಎಲ್ಲ ಮಾಡುವಂಥ ಹೆಣ್ಮಕ್ಳಿಗೆ ಆದಷ್ಟು ಸಪೋರ್ಟಿಂಗ್ ಆಗಿರಿ. ಈ ರೀತಿಯಾಗಿ ಅವರು ಡಿಸಿಷನ್ ತಗೊಳ್ಳೋ ಹಾಗೆ ಮಾಡಬೇಡಿ. ಯಾಕಂದರೆ ಇಷ್ಟೆಲ್ಲ ಮಾಡಿ ಕೊನೆಗೆ ಅವ್ರಿಗೆ ಸಿಗೋದು ಒಂಟಿತನ ಅನ್ನೋದು. ಯಾಕೆ ಇಷ್ಟೆಲ್ಲ ಮಾಡಿ ಅವರು ಒಂಟಿತನ ಅನ್ನೋದನ್ನ ಫೀಲ್ ಮಾಡಬೇಕು? ಈ ರೀತಿಯಾಗಿ ಫೀಲ್ ಮಾಡಿ ಅವರು ರಾಂಗ್ ಡಿಸಿಷನ್ಸ್ ತೊಗೊಳೋದಕ್ಕೆ ನೀವೆಲ್ಲ ಯಾಕೆ ಕಾರಣ ಆಗ್ತಾಯಿದ್ದೀರಾ ಅನ್ನೋದ್ರ ಬಗ್ಗೆ ನಾನಿವತ್ತು ಹೇಳೋದಕ್ಕೆ ತುಂಬಾ ಬೇಜಾರಾಗ್ತಿದೆ. ಬಟ್ ಇನ್ನು ಮುಂದೆ ಅಟ್ಲೀಸ್ಟ್ ಈ ವಿಡಿಯೋ ನೋಡಿದವ್ರು ಯಾರಾದರೂ ಆಗಿದ್ದರೆ ಖಂಡಿತವಾಗ್ಲೂ ಈ ಥರ ಮಾಡೋದಕ್ಕೆ ಹೋಗಬೇಡಿ. ಯಾಕಂದರೆ ಇಷ್ಟೆಲ್ಲ ಸಪೋರ್ಟಿವ್ ಆಗಿರೋ ಹೆಣ್ಮಕ್ಳು ಕೊನೆಗೆ ಒಂಟಿಯಾಗಿದ್ದು ಯೋಚನೆ ಮಾಡಿ ಮಾಡಿ ಕೊನೆಗೆ ಅಂತ ಅಂದರೆ ಅವರು ಅವ್ರ ಜೊತೆ ಯಾರೂ ಇಲ್ಲ ಅಂತ ಅಂದ್ಕೊಂಡು ಅವರು ರಾಂಗ್ ಡಿಸಿಷನ್ಸ್ ತೊಗೊಳೋದಕ್ಕೆ ಕಾರಣ ಆಗ್ತಾಯಿದ್ದೀರಾ. ಪ್ಲೀಸ್ ದಯಮಾಡಿ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ಈ ರೀತಿಯಾಗಿ ಯಾರು ಮಾಡೋದಕ್ಕೆ ಹೋಗಬೇಡಿ. ಅಟ್ಲೀಸ್ಟ್ ನಿಮಗೆ ಟೈಮ್ ಇಲ್ಲ ಅಂದರೆ ಒಂದು ಹತ್ತು ನಿಮಿಷ ಟೈಮ್ನ ಮಾಡ್ಕೊಳ್ಳಿ, ಅವ್ರ ಜೊತೆ ಕೂತ್ಕೊಂಡು ಏನು ಪ್ರಾಬ್ಲಮ್ ಇದೆ ಅನ್ನೋದನ್ನ ಸಾಲ್ವ್ ಮಾಡ್ಕೊಳ್ಳಿ. ಅಕಸ್ಮಾತ್ ನಿಮಗೆ ಸಾಲ್ವ್ ಮಾಡ್ಕೊಳ್ಳೋದಕ್ಕೆ ಆಗಿಲ್ಲ ಅಂದರೆ ಆ ಸಂಬಂಧನ ಬಿಟ್ಟು ಮುಂದೆ ಹೋಗೋದಕ್ಕೆ ಪ್ರಯತ್ನ ಪಡಿ. ಅದನ್ನು ಬಿಟ್ಟು ನೀವು ನಿಮ್ಮ ಜೀವನನ ಯಾವುದೇ ಕಾರಣಕ್ಕೂ ಹಾಳು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನಾವು ಒಂದು ಸಾವಿಗೆ ಶರಣಾಗೋದು ತುಂಬ ಒಳ್ಳೆ ಕೆಲಸ ಅಂತ ಅಲ್ಲ. ಅದರಿಂದ ಎಷ್ಟು ಜನಕ್ಕೆ ನೋವಾಗತ್ತೆ ಅಂದರೆ ಅವರು ನೋವು ತಿಂದೇ ಸತ್ತಿರ್ತಾರೆ. ಬಟ್ ಆದರೆ ಈ ಡಿಸಿಷನ್ನ ಖಂಡಿತವಾಗ್ಲೂ ಯಾರೂ ತಗೋಬೇಡಿ. ಯಾಕಂದರೆ ಒಂದು ಸಂಬಂಧದಿಂದನೇ ನಾವು ಇಷ್ಟೆಲ್ಲ ಸಂಬಂಧ ನಿಭಾಯಿಸೋ ನಾವುಗಳು ಪ್ರತಿಯೊಂದರಲ್ಲೂ ನಾವು ಇನಿಷಿಯೇಟಿವ್ ತಗೊಂಡು ಪ್ರತಿಯೊಂದು ಸಂಬಂಧನ ಹೇಗೆ ನಿಭಾಯಿಸ್ತೀವೋ ನಮ್ಮನ್ನು ನಾವು ಪ್ರೀತಿಸೋದನ್ನ ಕಲಿಬೇಕು. ಯಾರು ಇರಲಿ ಯಾರು ಇಲ್ಲದೇ ಇರಲಿ ನಾವು ಬದುಕೋದನ್ನು ಕಲಿಬೇಕು. ಯಾರೋ ಹೀಗೆ ಮಾಡಿದ್ರು, ಯಾರೋ ಅನ್ಯಾಯ ಮಾಡಿದ್ರು ಅಂತ ನಾವು ಸಾವಿಗೆ ಶರಣಾಗೋದು ತಪ್ಪಾಗತ್ತೆ. ಯಾಕೆ ಅಂದರೆ ನಾವು ನಮ್ಗಷ್ಟೆಲ್ಲ ಹಿಂಸೆ ಕೊಟ್ಕೊಂಡು ಅವ್ರು ಚೆನ್ನಾಗಿರ್ತಾರೆ ಅಂದರೆ ನಾವೆಲ್ರಿಗೂ ಒಳ್ಳೇದು ಮಾಡಿಕೊಂಡು ನಾವ್ಯಾಕೆ ಚೆನ್ನಾಗಿರಲ್ಲ ಅಲ್ವಾ? ಹಾಗಾಗಿ ಯಾವುದೇ ಕಾರಣಕ್ಕೂ ಆ ಥರ ರಾಂಗ್ ಡಿಸಿಷನ್ನ ತಗೊಳ್ಳೋದು ಬಿಟ್ಟು ನಾನು ನೆಕ್ಸ್ಟ್ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ. ಫ್ಯಾಮಿಲಿಯಲ್ಲಿ ಸಕ್ಸಸ್ ಸಿಗಲಿಲ್ಲ ಅಂದರೆ ನಿಮಗೆ ಯಾವ್ದು ಇಂಟ್ರೆಸ್ಟ್ ಇದೆಯೋ ಅದರಲ್ಲಿ ಸಕ್ಸಸ್ ಹುಡೋ ಹುಡ್ಕೋದಕ್ಕೆ ಪ್ರಯತ್ನ ಪಡಿ. ಯಾಕೆ ಅಂದರೆ ಸಾವಿಗೆ ಶರಣಾಗೋದು ಎರಡು ನಿಮಿಷದ ಕೆಲಸ, ಆದರೆ ಸಕ್ಸಸ್ಸಿಂದ ಪ್ರತಿ ಒಂದನ್ನು ನೀವು ಸಂಪಾದನೆ ಮಾಡ್ಬೋದು. ನೆಮ್ಮದಿ ಅನ್ನೋದನ್ನ ಕೂಡ ಅಷ್ಟೇ, ಯಾರಿಂದನೂ ನಮಗೆ ನೆಮ್ಮದಿ ಸಿಗಲ್ಲ, ನಮ್ಮಿಂದನೇ ನಮಗೆ ನೆಮ್ಮದಿ ಅನ್ನೋದು ಸಿಗತ್ತೆ. ಸೊ ಹಾಗಾಗಿ ನೀವು ಯಾವುದೇ ಕಾರಣಕ್ಕೂ ರಾಂಗ್ ಡಿಸಿಷನ್ ತೊಗೊಳ್ದೆ ನಾನು ಏನು ಅಚೀವ್ ಮಾಡಬೇಕು, ಯಾವುದೋ ಒಂದು ಗೋಲ್ ಇಟ್ಕೊಳ್ಳಿ. ಯಾರೂ ನಮ್ಮ ಜೊತೆ ಇಲ್ಲ ಅನ್ನೋದನ್ನ ಬಿಟ್ಟು ನಿಮ್ಮನ್ನು ನೀವು ಪ್ರೀತಿಸಿ ನಿಮಗೋಸ್ಕರ ನೀವು ಬದುಕೋದನ್ನು ಕಲ್ತ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ನನ್ನ ಫ್ರೆಂಡ್ ತೊಗೊಂಡಿರೋ ಈ ಒಂದು ರಾಂಗ್ ಡಿಸಿಷನ್ನಿಂದ ತುಂಬಾ ಬೇಜಾರಾಗಿದೆ. ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ ಫ್ರೆಂಡ್ಸ್. ಯಾಕೆ ಅಂದರೆ ಯಾವುದೇ ಒಬ್ಬರ ಹೆಣ್ಮಕ್ಳಾಗ್ಬೋದು ಈ ರೀತಿಯಾಗಿ ರಾಂಗ್ ಡಿಸಿಷನ್ಸ್ನ ತೊಗೊಳ್ಬಾರ್ದು ಅನ್ನೋದಕ್ಕೋಸ್ಕರನೇ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಅದಕ್ಕೋಸ್ಕರ ಈ ವಿಡಿಯೋನ ಶೇರ್ ಮಾಡಿ. Thank you friends for watching.